ಸುವ್ಯವಸ್ಥೆನೂ ಇಲ್ಲ, ಗೃಹ ಗೃಹ ಸಚಿವರು ಅನ್ನೋರು ಇಲ್ಲೇ ಇಲ್ಲ. ದಿನನಿತ್ಯ ರೇಪ್ ಆಗಲಿ, ರೇಪ್ ಆದ್ರೆ ಏನಂದ್ರು, ಇಷ್ಟು ದೊಡ್ಡ ನಗರದಲ್ಲಿ ಅದು ಕಾಮನ್ ಅಂತಂದ್ರು, ಬೆಂಗಳೂರಲ್ಲಿ ಕಾಮನ್ ಅಂದರು. ಮತ್ತೆ ಅಂಕಿ ಅಂಶ ಕೊಡ್ತಾರೆ. ಹಿಂದೆ ನೂರ ಹತ್ತಾಯ್ತು, ಈಗ ತೊಂಬತ್ತಿದೆ ಅಂತೇಳಿ ಅಂಕಿಅಂಶ ಕೊಡ್ತಾರೆ. ನಾವು ಒಂದು ಬದಲಾವಣೆ ತರ್ತೀರಿ ರಾಜ್ಯದಲ್ಲಿ ಅಂತ ಅಧಿಕಾರಕ್ಕೆ ಬಂದಂಥ Congress ಇವತ್ತು ಇಡೀ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಕೈ ಚೆಲ್ಲಿ ಬಿಟ್ಬಿಟ್ಟಿದ್ದಾರೆ. ಆದ್ದರಿಂದ ಈ ಸರ್ಕಾರದ ಮೇಲೆ ಯಾರಿಗೂ ಭರವಸೆ ಇಲ್ಲ. ಜನ ಇವತ್ತು ಈ ಸರ್ಕಾರ ಯಾವಾಗ ತೊಲಗುತ್ತೋ, ಯಾವಾಗ ಈ ಬೆಲೆ ಏರಿಕೆ ನಿಲ್ಲುತ್ತೋ ಅನ್ನೋ ಯೋಚನೆಯಲ್ಲಿ ಈ ಜನ ಇದ್ದಾರೆ. ಅದರಿಂದ ಈ ಸರ್ಕಾರ ಕಾನ್ಫಿಡೆನ್ಸ್ ಕಳ್ಕೊಂಬಿಟ್ಟಿದೆ. ಈ ಸರ್ಕಾರ ಕಾನ್ಫಿಡೆನ್ಸ್ ಕಳ್ಕೊಂಬಿಟ್ಟಿದೆ. ಇದು out going government, stable government ಅಲ್ಲ, ಇದು out going government. Out going ಹೋಗೋವಾಗ ಏನೇನು ಮಾಡಬೇಕು ಅಷ್ಟೆಲ್ಲ ಲೂಟಿ ಹೊಡ್ಕೊಂಡು ಹೊರ್ಟೋಗ್ತಾರೆ.
sir ಈಗ ಸರ್ ಈಗ ನೀವು ಸರ್ ಈಗ ನೀವು ವಿಪಕ್ಷ ನಾಯಕರಿದ್ದೀರಿ, ಬೆಳಗಾವಿ ದೊಡ್ಡ ಜಿಲ್ಲೆ, ಬೆಳಗಾವಿಯಲ್ಲಿ ಹೆಚ್ಚಿನ ಶಾಸಕರು ಯಾವ ಪಕ್ಷದ ಬರ್ತಾರೆ ಆ ಸರ್ಕಾರ ಬರುತ್ತೆ. ಸೊ ಹಾಗಾಗಿ ನಿಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಣ ರಾಜಕಾರಣ, ಈ ಶಾಸಕರ ಮಧ್ಯೆ ಇರ್ತಕ್ಕಂಥ ಹೊಂದಾಣಿಕೆ ರಾಜಕಾರಣ, ಇದಕ್ಕೆ ಬ್ರೇಕ್ ಹಾಕುವಂಥ ಕೆಲಸ ಆಗಿರ್ಬೋದು, ನಿಮ್ಮ ಪಕ್ಷದ ನಾಯಕರು ಒಂದುಗೂಡಿಸುವಂಥ ಕೆಲಸ ಆಗಿರ್ಬೋದು, ಈ ಕೆಲಸ ಆಗುತ್ತಾ ಅಂತ?
ಅಲ್ಲ, ಇನ್ನೂ ಚುನಾವಣೆ ಭಾಳ ದೂರ ಇದೆ. ಈಗ ರಾಜ್ಯ ಅಧ್ಯಕ್ಷರು ಇವೆಲ್ಲ ಫೈನಲೈಸ್ ಆದ ತಕ್ಷಣವೇ ಕೂಡ ಎಲ್ಲ ಜಿಲ್ಲೆಗಳಿಗೂ ನಾನು ಅಧ್ಯಕ್ಷರು ಎಲ್ಲ ಪ್ರವಾಸ ಮಾಡ್ತೀರಿ. ಎಲ್ಲೆಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ, ದೊಡ್ಡ ಭಿನ್ನಾಭಿಪ್ರಾಯ ಯಾವುದೂ ಇಲ್ಲ. ಕಾರ್ಯಕರ್ತರ ಲೆವೆಲಲ್ಲಿ ಭಿನ್ನಾಭಿಪ್ರಾಯ ಯಾವುದೂ ಇಲ್ಲ. ಕೆಲವು ಮುಖಂಡರುಗಳ ಮಧ್ಯೆ ಇರೋ ಭಿನ್ನಾಭಿಪ್ರಾಯನ ಇಲ್ಲೇ ಬಂದು ಕೂತು ಒಂದು ದಿನ ಇದ್ದು ಎಲ್ಲ ಕಡೆ ಮಾತಾ ಮಾತಾಡಿ ಸಮಾಧಾನ ಮಾಡಿ ಒಟ್ಟಿಗೆ ಈ ದುಷ್ಟ ಭ್ರಷ್ಟ ಸರ್ಕಾರವನ್ನು, Congress ಸರ್ಕಾರವನ್ನು ತೆಗೆಯುವಂಥದ್ದಕ್ಕೆ ಒಟ್ಟಿಗೆ ಹೋಗ್ತೀರಿ.